ಅಧ್ಯಾಯ ನಾಲ್ಕು. ಸ್ವಾಮಿಗಳಿಂದ ಸನ್ಯಾಸಾಶ್ರಮ ಸ್ವೀಕರಿಸಲು ಕರೆ. ಈಗಾಗಲೇ ಸುಧೀಂದ್ರರು ತಮ್ಮ ಶಿಷ್ಯನೊಬ್ಬನಿಗೆ ಸನ್ಯಾಸ ದೀಕ್ಷೆ ಕೊಟ್ಟು ಅವರಿಗೆ ಯಾದವೇಂದ್ರರೆಂದು ನಾಮಕರಣ ಮಾಡಿದರು. ಆದರೆ ಯಾದವೇಂದ್ರರು ತಮ್ಮ ಗುರುಗಳನ್ನು ಬಿಟ್ಟು ಧಾರ್ಮಿಕ ಪ್ರವಾಸದಲ್ಲಿದ್ದು ಬಿಟ್ಟಿದ್ದರು. ಅನ್ಯಮಾರ್ಗ ಕಾಣದೆ ವೆಂಕಟಭಟರಿಗೆ ಸನ್ಯಾಸ ನೀಡುವುದಾಗಿ ಸಂಕಲ್ಪಿಸಿದರು. ವೆಂಕಟಭಟರಿಗೆ ಕರೆ ಹೋಯಿತು. ವಿನೀತರು ವಿನಯವಂತರೂ ಆದ ವೆಂಕಟಭಟರು ಶ್ರೀಪಾದಂಗಳವರ ಬಳಿಗೆ ಆಗಮಿಸಿದರು. ನೀವು ನನ್ನ ಪರಮಶಿಷ್ಯರು. ಸ್ವಪ್ನದಲ್ಲಿ ಶ್ರೀಮದಾಚಾರ್ಯರು ಮಠದ ಉತ್ತರಾಧಿಕಾರಿಯಾಗಿ ತಮ್ಮನ್ನು ನೇಮಿಸಲು ಆಗ್ರಹ ಮಾಡಿರುವರು. ಸನ್ಯಾಸಾಶ್ರಮ ಸ್ವೀಕರಿಸಿ ಸಂಸ್ಥಾನದ ಆಧಿಪತ್ಯವನ್ನು ಸ್ವೀಕರಿಸಬೇಕು. ಶ್ರೀಗಳವರ ಮಾತು ಕೇಳಿ ವೆಂಕಟಭಟರಿಗೆ ದಿಕ್ಕು ತೋಚದಂತಾಯಿತು. ನೆಲ ಬಿರುಕಿ ಬಿಟ್ಟಂತಾಗಿ ಅವರ ಶರೀರವೆಲ್ಲ ಕಂಪಿಸಿತು. ಸ್ವಲ್ಪ ಹೊತ್ತು ಕಳೆದು ವೆಂಕಟಭಟರು, ಸ್ವಾಮಿಗಳೇ, ತಾವು ಹೇಳುತ್ತಿರುವುದೇನು? ನನಗೆ ಸನ್ಯಾಸವೇ? ಎಲ್ಲಿಯಾದರೂ ಉಂಟೆ? ನಾನೊಬ್ಬ ಮಠದಲ್ಲಿ ಪಾಠ ಹೇಳಿಕೊಂಡಿರುವ ಉಪಾಧ್ಯಾಯ. ತಾವೆಲ್ಲಿ? ತಮ್ಮ ವಿದ್ಯಾಪ್ರೌಢಿಮೆಯಲ್ಲಿ? ಅಲ್ಪಮತಿಯಾದ ನಾನೆಲ್ಲಿ? ಹೊನ್ನು ಮಣ್ಣು ಸರಿಸಮವೇನು? ಆ ಮಹಾಸಾಮ್ರಾಜ್ಯ ಪೀಠದಲ್ಲಿ ಕೂರುವ ಅರ್ಹತೆ ನನಗಿದೆಯೇ? ದಯವಿಟ್ಟು ವಿಚಾರ ಮಾಡಿ ಎಂದು ವಿನೀತರಾಗಿ ಹೇಳಿದರು. ಶ್ರೀಪಾದಂಗಳು, ಏಕಿಲ್ಲ? ನೀವೇನು ವೇದಾಂತವನ್ನು ತಿಳಿಯದವರೇನು? ಒಂದು ಮಠದ ದೀಕ್ಷೆ ವಹಿಸುವ ಸಾಮರ್ಥ್ಯ ನಿನಗಿಲ್ಲವೇನು ಎಂದು ಕೇಳಿದರು. ಇಬ್ಬರ ನಡುವೆ ಸಂಭಾಷಣೆ ಜರುಗಿತು. ಗುರುಗಳೇ, ನಾನೆಷ್ಟರವನು? ಸಂಸಾರವಂದಿಗ. ನನ್ನ ಹೆಂಡತಿ ಸರಸ್ವತಿ ಇನ್ನೂ ಚಿಕ್ಕವಳು, ಏನೂ ತಿಳಿಯದವಳು. ನನ್ನ ಮಗನೋ ಬಾಲಕ, ಇನ್ನೂ ಉಪನಯನವಾಗದವನು. ಬೇಡಿ, ನನಗೆ ಸನ್ಯಾಸ ಬೇಡ. ಸ್ತ್ರೀ ವ್ಯಾಮೋಹ ಕಡಿಮೆಯಾಗದ ನಾನು ಅದಕ್ಕೆ ಅರ್ಹನೂ ಅಲ್ಲ. ವೆಂಕಟಭಟ, ಇದಕ್ಕೆ ಇಷ್ಟೊಂದು ಆತಂಕವೇ? ಮಗನ ಉಪನಯನವನ್ನು ಮಾಡಿಯೇ ಬನ್ನಿ. ಒಟ್ಟಿನಲ್ಲಿ ಆಶ್ರಮ ಸ್ವೀಕರಿಸಲು ಸಿದ್ಧರಾಗಿ. ಗುರುಗಳೇ, ನಾನೆಷ್ಟು ವಿಜ್ಞಾಪಿಸಿದರೂ ನೀವು ಒಪ್ಪದಿದ್ದರೆ ನಾನು ಮಠವನ್ನೇ ಬಿಟ್ಟು ಹೊರಟು ಹೋಗುತ್ತೇನೆ. ತಮ್ಮ ಸೇವೆಯ ಭಾಗ್ಯವೊಂದು ಸಾಕು ಎಂದುಕೊಂಡಿದ್ದ ನನಗೆ ಅದು ಹಣೆಯಲ್ಲಿ ಬರೆದಿಲ್ಲವೆಂದುಕೊಳ್ಳುತ್ತೇನೆ. ದಯವಿಟ್ಟು ನನ್ನನ್ನು ಬಲವಂತ ಮಾಡಬೇಡಿ. ಸುಧೀಂದ್ರರು ವೆಂಕಟಭಟರನ್ನು ಏಕಾಂತದಲ್ಲಿ ಕರೆದೊಯ್ದು, ಇದು ಗುರುಗಳ ಆಜ್ಞೆ, ಶಿರಸಾವಹಿಸಿ ಪಾಲಿಸಲೇಬೇಕು ಎಂದು ಹೇಳಿದರು. ವೆಂಕಟಭಟರು ಮೌನವಾಗಿ ಯಾವ ಉತ್ತರವನ್ನೂ ನೀಡದೆ ಮನೆಗೆ ಹಿಂದಿರುಗಿದರು. ಮನೆಯಲ್ಲಿ ಅವರಿಗೆ ನೆಮ್ಮದಿ ಸಿಗಲಿಲ್ಲ. ಕಷ್ಟಕಾಲದಲ್ಲಿ ಆಸರೆ ನೀಡಿದ ಗುರುಗಳನ್ನು ಉಲ್ಲಂಘಿಸುವುದೇ? ಗುರುಗಳೇ ಸನ್ಯಾಸ ಸ್ವೀಕರಿಸಲೇಬೇಕೆಂದು ಹಠ ಹಿಡಿದಿದ್ದಾರೆ.
ಅವರ ಮಾತು ಮೀರಿದರೆ ಅವರ ಆಗ್ರಹಕ್ಕೆ ಪಾತ್ರನಾಗಬೇಕಾಗುತ್ತದೆ. ಅಯ್ಯೋ ಪರಮಾತ್ಮ, ಏನು ಮಾಡಲಿ, ನಿನ್ನ ನೆಲೆಯೇ ಕಾಣದಾದನೆ ಎಂದು ಮಮಲ ಮರುಗಿದರು. ಹೆಂಡತಿಯ ಮುಖವನ್ನೊಮ್ಮೆ ನೋಡಿದರು. ಸರಸ್ವತಿ ಮುಗ್ಧೆ, ಏನೂ ತಿಳಿಯದವಳು, ನನ್ನನ್ನೇ ನಂಬಿಕೊಂಡಿರುವಳು. ನನ್ನ ಅಭ್ಯುದಯವೇ ತನಗೆ ಶ್ರೇಯಸ್ಸೆಂದು ಸೇವೆ ಮಾಡುತ್ತಿರುವಳು. ಲಕ್ಷ್ಮೀನಾರಾಯಣನೋ ಇನ್ನೂ ಬಾಲಕ. ಇವರಿಬ್ಬರನ್ನು ಹೇಗೆ ತ್ಯಜಿಸಲಿ? ನಾನೊಂದು ವೇಳೆ ಸನ್ಯಾಸಿಯಾದರೆ ಹೆಂಡತಿ ಮಕ್ಕಳ ಗತಿಯೇನು? ಅವರು ಯಾರನ್ನು ನೆಚ್ಚಿ ಇರಬೇಕು? ಸರಸ್ವತಿಗೆ ಸನ್ಯಾಸಿಯಾಗಲು ಸ್ವಾಮಿಗಳು ಕೋರಿದುದನ್ನು ತಿಳಿಸುವುದಾದರೂ ಹೇಗೆ? ವೆಂಕಟಭಟರು ಸಂದಿಗ್ಧಕ್ಕೆ ಸಿಕ್ಕಿಹಾಕಿಕೊಂಡಿದ್ದರು. ಗಂಡನ ಚಿಂತಾಕ್ರಾಂತ ಮುಖವನ್ನು ಕಂಡು ಪ್ರಶ್ನಿಸಲು ಧೈರ್ಯವಾಗದೆ ಸರಸ್ವತಿ ಸುಮ್ಮನಿದ್ದುಬಿಟ್ಟಳು. ಮಗನೊಡನೆ ನಿದ್ದೆ ಹೋದಳು. ಅರ್ಧ ರಾತ್ರಿಯಾಗಿತ್ತು. ವೆಂಕಟಭಟರಿಗೆ ನಿದ್ದೆ ಬರದು. ಮಲಿನವದನರಾಗಿ ಇರಬೇಕಾದರೆ ಎದುರಿಗೆ ಯಾವುದೋ ದಿವ್ಯ ಜ್ವಾಲೆ ಹೊಳೆದಂತಾಯಿತು. ಕಣ್ಣು ಬಿಟ್ಟು ನೋಡಿದರೆ ವೀಣಾಪಾಣಿಯಾಗಿ ಸಾಕ್ಷಾತ್ ವಾಗ್ದೇವಿಯೇ ಪ್ರತ್ಯಕ್ಷಳಾಗಿದ್ದಳು. ಅಮ್ಮ, ಇದೇನು ಕನಸಲ್ಲವಷ್ಟೇ, ನಾನೆಂತಹ ಭಾಗ್ಯಶಾಲಿ ಎಂದು ಎರಡು ಕೈಗಳನ್ನು ಜೋಡಿಸಿ ನಿಂತರು. ಸಕಲ ಜನ ಮನಸೊಲ್ಲ ಸಂಪ್ರದಾಯಿನಿ ವಾಣಿಯು ಮಾತನಾಡಿ, ವತ್ಸ, ನಾನು ವಾಣಿ, ಬ್ರಹ್ಮಲೋಕ ನಿವಾಸಿನಿ. ತಂದೆ ಬಾದರಾಯಣನ ಅಣತಿಯಂತೆ ಶ್ರೀ ಮೂಲರಾಮ ಪೂಜೆಗೊಳ್ಳುವಲ್ಲಿ ವಾಸಿಸುತ್ತಿದ್ದೇನೆ. ನಿನ್ನ ಗುರುಗಳು ಮೂಲರಾಮನನ್ನು ಪೂಜಿಸುವರು. ಆದರೆ ಅವರು ಇನ್ನೆರಡು ವರ್ಷಗಳಷ್ಟೇ ಉಳಿದಿರುವರು. ಆ ಬಳಿಕ ರಾಮನ ಪೂಜೆ ಯಾರು ಮಾಡುವರು? ನಾನು ಎಲ್ಲಿ ಉಳಿಯುವುದು? ಮೂಲರಾಮನನ್ನು ಸನ್ಯಾಸಿಗಳೇ ಪೂಜಿಸಬೇಕೆಂದು ಕಟ್ಟುಪಾಡಿದೆ. ನಾನು ನಿನ್ನಲ್ಲಿ ಆಶ್ರಯ ಬೇಡಿ ಬಂದಿದ್ದೇನೆ. ನೀನು ಸನ್ಯಾಸಿಯಾಗು. ಮೂಲರಾಮನ ಪೂಜೆ ಮಾಡಿದರೆ ನಾನು ಸಂತುಷ್ಟಳಾಗಿ ನೆಲೆ ಕಾಣುತ್ತೇನೆ. ಹೋಗು, ತಡ ಮಾಡಬೇಡ. ನಿನ್ನ ಗುರುಗಳ ಆಜ್ಞೆಯನ್ನು ಪಾಲಿಸು. ಸನ್ಯಾಸಿಯಾಗಿ ನೀನು ಮಾಡಬೇಕಾದ ಕೆಲಸ ಸಾಕಷ್ಟಿದೆ. ಸಾರಸ್ವತ ಲೋಕ ನಿನ್ನಿಂದ ಬೆಳಕಾಗಬೇಕಿದೆ. ವೇದ ವಿಚಾರ ಭರಿತ ವೈಷ್ಣವ ಸಂಪ್ರದಾಯಗಳು ನಿನ್ನಿಂದ ಉದ್ಧಾರವಾಗಬೇಕಲ್ಲದೆ ಧರ್ಮ ಜಾಗೃತಿಯಾಗಬೇಕಾಗಿದೆ. ಇದರಿಂದ ಮನುಕುಲದ ಉದ್ಧಾರವಾಗುತ್ತದೆ. ನೀನು ವಿಶ್ವಕ್ಕೆ ಗುರುವಾಗುವಿ. ನಿನಗೆ ಎಂದೆಂದೂ ಜಯವಿರುತ್ತದೆ. ಸುಮ್ಮನೆ ಕೊರಗುತ್ತಾ ಕೂರದೆ ಸಂತೋಷದಿಂದ ವೇದಾಂತ ಸಾಮ್ರಾಜ್ಯದ ಒಡೆಯನಾಗಲು ಸಂಕಲ್ಪ ಮಾಡು. ನನಗೂ ನೆಲೆ ನೀಡು ಎಂದು ಆಶೀರ್ವದಿಸಿ ಅದೃಶ್ಯಳಾದಳು. ವೆಂಕಟಭಟರಿಗೆ ವಾಣಿಯ ದಿವ್ಯವಾಣಿ ಆಲಿಸುತ್ತಿದ್ದಂತೆ ಮಹತ್ಪ್ರಭೆ ಶರೀರದಲ್ಲಿ ಸಂಚರಿಸಿದಂತಾಯಿತು. ಮೈ ರೋಮಾಂಚನಗೊಂಡಿತು. ಅಮ್ಮ, ನಾನೆಂತಹ ಧನ್ಯ!
ಸಕಲ ವಿದ್ಯಾಧಿ ದೇವತೆ ವಾಗ್ದೇವಿಯೇ ನನಗೆ ಪ್ರತ್ಯಕ್ಷಳಾದಳೆ. ಇನ್ನು ನಾನು ಯೋಚಿಸುವುದಿಲ್ಲ ತಾಯಿ, ನಿನ್ನ ಆಜ್ಞೆಯನ್ನು ಮೀರಲಾರೆ. ಗುರುಗಳ ಅಣತಿಯಂತೆ ನಡೆಯುವೆನಮ್ಮ ಎಂದು ಮಗುವಿನಂತೆ ಕಂಠ ತುಂಬಿ ಬಂದು ರೋದಿಸಿದರು. ತನ್ನ ಭಾಗ್ಯಕ್ಕೆ ಎಣೆಯೇ ಇಲ್ಲ ಎಂದು ಹಿಗ್ಗಿದರು. ಇಷ್ಟರಲ್ಲೇ ಸೂರ್ಯೋದಯವಾಯಿತು. ಸ್ನಾನಾಹಿನ್ಕಗಳನ್ನು ಮುಗಿಸಿ ಮಠಕ್ಕೆ ಬಂದು ಗುರುಗಳಲ್ಲಿ ವಾಣಿಯ ಅನುಗ್ರಹವಾದ ಪರಿಯನ್ನು ವಿನಂತಿಸಿದರು. ಸುಧೀಂದ್ರರು ಶಿಷ್ಯನನ್ನು ಬಿಗಿದಪ್ಪಿ, ಧನ್ಯ ಧನ್ಯ, ನಿನ್ನಂಥ ಶಿಷ್ಯನನ್ನು ಪಡೆದ ನಾನೇ ಧನ್ಯ. ಇನ್ನು ನಿನಗೆ ನಿನಗೆ ಸಮರು ಯಾರೂ ಇಲ್ಲ. ವೇದಾಂತ ಸಾಮ್ರಾಜ್ಯದ ಭಾಗ್ಯೋದಯವಾದಂತಾಯಿತು. ಹೋಗಿ ಮೊದಲು ನಿಮ್ಮ ಕುಮಾರನ ಉಪನಯನ ಮುಗಿಸಿ ಬನ್ನಿ ಎಂದು ಹೇಳಿ ಲಕ್ಷ್ಮೀನಾರಾಯಣನ ಉಪನಯನಕ್ಕೆ ಬೇಕಾದ ಎಲ್ಲ ಸೌಲಭ್ಯಗಳನ್ನು ಕರುಣಿಸಿ ಕಳುಹಿಸಿಕೊಟ್ಟರು. ಸರಸ್ವತಿ ಆನಂದ ತುಂದಿಲಳಾದಳು. ಮಗನ ಉಪನಯನವನ್ನು ಸಂಭ್ರಮದಿಂದ ಆಚರಿಸಲು ಮುಂದಾದಳು. ವೆಂಕಟಭಟರು ಬೇಗನೆ ಅಣ್ಣ ಗುರುರಾಜಾಚಾರ್ಯರನ್ನು ಕರೆಸಿದರು. ಲಕ್ಷ್ಮೀನಾರಾಯಣನಿಗೆ ವೈಭವದಿಂದ ಉಪನಯನವನ್ನು ಮಾಡಿದರು. ಏಕಾಂತದಲ್ಲಿ ಅಣ್ಣನನ್ನು ಕರೆದು ತಾವು ಶ್ರೀ ಸುಧೀಂದ್ರರ ಅಪ್ಪಣೆಯ ಮೇರೆಗೆ ಪರಮಹಂಸಾಶ್ರಯವನ್ನು ಸ್ವೀಕರಿಸಲಿರುವೆ ಎಂದು ಹೇಳಿದರು. ಗುರುರಾಜಾಚಾರ್ಯರು ಸಂತೋಷದಿಂದ ತಮ್ಮನಿಗೆ ಸಮ್ಮತಿ ಸೂಚಿಸಿದರು. ಉಪನಯನಕ್ಕೆ ಬಂದಿದ್ದವರೆಲ್ಲ ತಮ್ಮ ಸ್ವಂತ ಸ್ಥಾನಗಳಿಗೆ ಹೊರಟು ಹೋದರು. ವೆಂಕಟಭಟರಿಗೆ ಅಗ್ನಿ ಪರೀಕ್ಷೆಯ ಕಾಲ ಒದಗಿ ಬಂದಂತಾಗಿತ್ತು. ಸರಸ್ವತಿಗೆ ತಾನು ಸನ್ಯಾಸ ಸ್ವೀಕರಿಸುವ ವಿಷಯವನ್ನು ತಿಳಿಸುವುದು ಹೇಗೆಂಬುದು ಅವರಿಗೆ ಸಮಸ್ಯೆಯಾಗಿತ್ತು. ಧೈರ್ಯ ಮಾಡಿ ಹೇಳಿಯೇ ಬಿಟ್ಟರು. ಸರಸ್ವತಿ, ನನಗೆ ಹೇಗೆ ಹೇಳಬೇಕೋ ತೋಚುತ್ತಿಲ್ಲ. ನಾನೀಗ ಹೇಳುವ ಮಾತಿನಿಂದ ನಿನಗೆ ನೋವಾಗದಿರದು. ಆದರೂ ಹೇಳದೆ ವಿಧಿಯಿಲ್ಲ. ನೀನು ಮಾತ್ರ ನನ್ನ ಮಾತು ನಡೆಸಿಕೊಡಬೇಕು. ಪತಿಗೆ ತಕ್ಕ ಸತಿ ಎಂದು ನಿರೂಪಿಸಬೇಕು. ತನಗೆ ನೋವಾಗುವಂತಹ ಮಾತಾದರೂ ಹೇಳಲೇನಿದೆ ಎಂದು ಸರಸ್ವತಿ ಕೆಲಕ್ಷಣ ಅವಕಾದಳು. ಸ್ವಾಮಿ, ನಾನು ನಿಮ್ಮ ಚರಣದಾಸಿ, ಅಪ್ಪಣೆ ಮಾಡಿ, ನಾನು ನಡೆಸಿಕೊಡುತ್ತೇನೆ. ನಿಮ್ಮನ್ನಗಲಿ ಜೀವಿಸುವ ದೌರ್ಭಾಗ್ಯ ಮಾತ್ರ ಬೇಡ ಎಂದಳು. ವೆಂಕಟಭಟರು, ಛೇ, ಬಿಡ್ತು ಅನ್ನು, ನನ್ನ ಮಾತಷ್ಟೇ ನಡೆಸಿಕೊಡು ಎಂದರು. ಸರಸ್ವತಿ ಮನದಲ್ಲೇ ಪರಿತಪಿಸಿದಳು. ಇದ್ಯಾವ ಮಾತೋ, ಇದರಿಂದ ತನಗೇನು ಕಾದಿದೆಯೋ? ಹೇಳಿ ಸ್ವಾಮಿ ಎಂದಷ್ಟೇ ನುಡಿದಳು. ಸರಸ್ವತಿ, ನಾನು ತಾಯಿ ಶಾರದೆಯ ಅಣತಿಯಂತೆ ಗುರುಗಳು ಅಪ್ಪಣೆ ಕೊಡಿಸಿರುವಂತೆ ನಾನು ಸನ್ಯಾಸ ಸ್ವೀಕರಿಸಲು ನೀನು ಒಪ್ಪಿಗೆ ಕೊಡಬೇಕು. ಸನ್ಯಾಸ ಎಂದು ವೆಂಕಟಭಟರು ನುಡಿಯುತ್ತಿದ್ದಂತೆ ಬಾಳೆಗಿಡವು ಕಡಿದು ನೆಲಕ್ಕುರುಳುವಂತೆ ಸರಸ್ವತಿಯು ಕುಸಿದು ಬಿದ್ದಳು. ಅವಳ ಮೈ ಕಂಪಿಸತೊಡಗಿತು. ಕಣ್ಣೀರು ಧಾರಾಕಾರವಾಗಿ ಹರಿಯಿತು. ತನ್ನ ಹೆಂಡತಿಯ ಮನದಲ್ಲಿ ಉಂಟಾದ ಕ್ಷೋಭೆ ಏನೆಂಬುದು ವೆಂಕಟಭಟರಿಗೆ ಅರ್ಥವಾಗದಿರಲಿಲ್ಲ. ಯಾವ ಸತಿ ತಾನೇ ತನ್ನ ಪತಿಯು ಸನ್ಯಾಸಿಯಾಗಿ ತನ್ನನ್ನು ತೊರೆದಿರಲು ಒಪ್ಪುತ್ತಾಳೆ? ಅಂತಹ ಬುದ್ಧ ಭಗವಾನನೇ ಹೆಂಡತಿ ಮಕ್ಕಳಿಗೆ ಹೇಳಲಾರದೆ ತೊರೆದು ಹೋದನಲ್ಲವೇ? ಒಂದು ವೇಳೆ ಗೌತಮನ ಹೆಂಡತಿ ಯಶೋಧರೆಗೆ ತಾನು ಎಲ್ಲವನ್ನೂ ಪರಿತ್ಯಜಿಸಿ ಹೋಗುತ್ತೇನೆಂದು ಹೇಳಿಯೇ ಹೊರಟಿದ್ದರೆ ಯಶೋಧರೆ ಒಪ್ಪುತ್ತಿದ್ದಳೇ? ಹೆಂಡತಿಯನ್ನು ನಡುರಾತ್ರಿಯಲ್ಲಿ ನಳನು ಬಿಟ್ಟು ಹೋಗುವಾಗ ಹೇಳಿ ಹೋದನೆ? ಸರಸ್ವತಿ ಎಚ್ಚೆತ್ತು ರೋದಿಸುತ್ತಾ, ಸ್ವಾಮಿ, ನಿಮ್ಮನ್ನು ಬಿಟ್ಟು ಜೀವಿಸಲು ಸಾಧ್ಯವೇ? ನಾನಾಗಿಯೇ ನಿಮ್ಮನ್ನು ಸನ್ಯಾಸಿಯಾಗೆಂದು ಒಪ್ಪಿಗೆ ಸೂಚಿಸುವ ಮೂಲಕ ಹೇಳಬೇಕೇ ಎಂದಳು. ವೆಂಕಟಭಟರು ಇದೊಂದು ಅನಿವಾರ್ಯ ಪರಿಸ್ಥಿತಿ ಎಂದಾಗ ಸರಸ್ವತಿ ಬಾಡಿದ ಕುಸುಮದಂತಾದಳು. ಸ್ವಾಮಿ, ನಿಮ್ಮ ಅಭ್ಯುದಯಕ್ಕೆ ನಾನು ಅಡ್ಡಿ ಬರಲಾರೆ. ನೀವು ಸನ್ಯಾಸಿಯಾಗಲು ನಿರ್ಧರಿಸಿರುವಾಗ ನಾನು ಬೇಡವೆಂದರಾದೀತೆ? ಒಟ್ಟಿನಲ್ಲಿ ನನ್ನ ದೌರ್ಭಾಗ್ಯ, ನಿಮ್ಮ ಸೇವೆ ಮಾಡುವ ಭಾಗ್ಯ ಕಳೆದುಕೊಂಡೆ. ಗುರುಗಳ ಮಾತನ್ನು ನೀವು ಮೀರಲಾರಿರಿ ಬಲ್ಲೆ. ವೇದಾಂತ ಸಾಮ್ರಾಜ್ಯವನ್ನು ಎತ್ತಿ ಹಿಡಿಯುವ ಉನ್ನತವಾದ ಕಾರ್ಯಕ್ಕೆ ನನ್ನಿಂದ ಅಡ್ಡಿಯಾಗಬಾರದು, ನಿಮ್ಮ ಇಚ್ಛೆ ಎಂದು ವೆಂಕಟಭಟರ ಪಾದಕ್ಕೆ ತಲೆಬಾಗಿ ನಮಿಸಿದಳು. ಅಲ್ಲಿಗೆ ಸತಿಪತಿಯರ ಸಂಬಂಧ ತೀರಿತು. ಹೆಂಡತಿ ಮಗನನ್ನು ಅಣ್ಣನ ವಶಕ್ಕೆ ಒಪ್ಪಿಸಿ ಸಲಹುವ ಭಾರ ಹೊರಿಸಿ ಯಾರನ್ನೂ ಹಚ್ಚಿಕೊಳ್ಳದೆ ನೇರ ಸುಧೀಂದ್ರರಲ್ಲಿಗೆ ನಡೆದು ಬಂದರು ವೆಂಕಟಭಟರು.